ಏನ್ ದರ್ಶನ್ ಏನಿದ್ದಾನೆ, ಆ ದರ್ಶನ್ ಅಂತಕ್ಕಂಥ ಒಬ್ಬ ಅವಿವೇಕಿ, ದಾಂಡಿಗ. ಇವತ್ತು ಒಂದು ಹೆಣ್ಣಿಗೋಸ್ಕರವಾಗಿ ಒಂದು ಕೊಲೆ ಮಾ ಒಂದು ಎರಡು ಮೂರು ಕೊಲೆ ಮಾಡ್ತಕ್ಕಂಥ ಮಟ್ಟಕ್ಕೆ ಹೋದ್ರು ಅಂದ್ರೆ ಇವ್ರು ಯಾವ ಏನು ಫಿಲಂ ಫೀಲ್ಡಲ್ಲಿ ಏನು ಸಂದೇಶ ಕೊಡ್ತಾರೆ ಜನಸಾಮಾನ್ಯರಿಗೆ? ಹಿಂದೆ ರಾಜ್ಕುಮಾರ್ ಇದ್ರು, ಅವ್ರ ಮಕ್ಕಳು ಇದ್ರು, ಅವರೆಲ್ಲ ಏನು ಒಂದು ಸಂದೇಶವಾದಂಥ ಒಂದು ನೀತಿ ಪಾಠ ಏನು ಹೇಳ್ತಾ ಇದ್ರು, ಅದು ತದ್ದು ವಿರುದ್ಧವಾಗಿ ಇವ್ರು ಏನು ಹೋಗ್ತಾ ಇದ್ದಾರೆ? ಏನು ಈ ದರ್ಶನ್ ಅಂತಕ್ಕಂಥವ್ರು, ಇವ್ರು ಮೊದಲೇ ಫಿಲಮ್ ಬ್ಯಾನ್ ಮಾಡಬೇಕು. ಇವ್ರು ಯಾವುದೇ ಕಾರಣಕ್ಕೆ ಇವ್ರು ಮೊದಲು ಇವ್ರಿಗೆ ಫಸ್ಟು ಒಂದು ಜೀವಾವಧಿ ಶಿಕ್ಷೆ ಕೊಡ್ತವಂತ ಏನು ನ್ಯಾಯಾಲಯನ ಕೊಡಬೇಕು. ಜೊತೆಗೆ ಏನು ಇವತ್ತು ಪೊಲೀಸ್ ಇಲಾಖೆ ಏನು ಸಶಕ್ತವಾಗಿದೆ ಅಂತಕ್ಕಂಥದ್ದು ಇವತ್ತು ಏನು ತೋರ್ಕೊಂಡಿದ್ದಾರೆ ನಮ್ಮ ಇಲಾಖೆ ಪೊಲೀಸ್ ಇಲಾಖೆಯವರು. ಅದರಿಂದ ಅವನಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಕನಿಷ್ಠ ಇದು ಕೊಡ್ದಾನೆ, ಅವನಿಗೆ ಮಾಹಿತಿ ಕೊಡ್ದಾನೆ ಅವನಿಗೆ ಮೊದಲು ಶಿಕ್ಷೆ ಆಗ್ತಕ್ಕಂಥ ಕಾರ್ಯಕ್ರಮ ಆಗ್ಬೇಕಂತಕ್ಕಂಥದ್ದು ರೈತ ಸಂಘದ ವಿಚಾರ. ರೈತ ಸಂಘ.
ಬಡ ಕುಟುಂಬದ ವ್ಯಕ್ತಿಯನ್ನ ಅಮಾನುಷವಾಗಿ ಬರ್ಬರವಾಗಿ ಹತ್ಯೆ ಮಾಡಿ ಅವನನ್ನು ಬಿಸಾಕಿ ಹೋಗಿರ್ತಕ್ಕಂಥ ಕೃತ್ಯ ನಿಜಕ್ಕೂ ಮನುಕುಲಕ್ಕೆ ಕೆಟ್ಟ ಸಂದೇಶವನ್ನ ಕೊಡ್ತಕ್ಕಂಥದ್ದು. ಕಾಲ ಇತ್ತು ಚಿತ್ರರಂಗ ಕುಟುಂಬಗಳ ಜನರ ಜೀವನವನ್ನು ಬದಲಾಯಿಸ್ತಾ ಇದ್ವು, ಜನರ ಜೀವನವನ್ನೇ ಬದಲಾಯಿಸ್ತಾ ಇದ್ವು. ಆದ್ರೆ ಇಂದು ಕಡಿ ಬಡಿ ಒಡಿ ಕಡಿ ಇದೇ ಆಗೋಗಿದೆ. ಆದ್ರೆ ನೀವೊಂದು ಕ್ರಮ ಇದೆ ನಿಮ್ಮಲ್ಲಿ, ಸೆನ್ಸಾರ್ ಮಂಡಳಿ ಅಂತ, ಅದು ಸತ್ತೋಗಿದ್ಯಾ? ಸೆನ್ಸಾರ್ ಮಂಡಳಿ ಇದ್ರೆ ಅದನ್ನ ಕಟ್ ಮಾಡ್ಬೇಕಾಗಿತ್ತು, ಅಂತ ಕ್ರೂರತ್ವವನ್ನ ಬಿಡಬಾರ್ದಾಗಿತ್ತು. ಇಂಥದ್ರಿಂದ ಪ್ರತಿ ಸಮಾಜದಲ್ಲಿ ಕೂಡ ಆ ದರ್ಶನ್ ಅಂತವನೇ ಅಭಿಮಾನಿಗಳಲ್ಲೂ ಕೂಡ ಮೊಳಕೆ ಹೊಡ್ತಕ್ಕಂಥ ಅಪಾಯ ಇದೆ. ನಮ್ಮ ಮಕ್ಕಳನ್ನ ಕ್ರೂರತ್ವಕ್ಕೆ ತಳ್ತಕ್ಕಂಥ ಕೆಲಸವನ್ನ ಇವತ್ತು ಚಿತ್ರರಂಗ ಮಾಡ್ತಾ ಇದೆ. ಎಂಥ ಮಹಾನ್ ವ್ಯಕ್ತಿಗಳು ಈ ಚಿತ್ರರಂಗ ಬೆಳೆಸಿ ಪೋಷಿಸಿ ಅನೇಕ ಅನುಕೂಲತೆಗಳನ್ನ ಇದರಿಂದ ಪಡೆದಿದ್ದಾರೆ. ಆದ್ರೆ ಇಂಥ ಯೋಗ್ಯರಲ್ಲದೆ ಇದ್ದಿರ್ತಕ್ಕಂಥ ವ್ಯಕ್ತಿಗಳು ಈ ಒಂದು ಕೃತ್ಯವನ್ನ ಎಸಗುವ ಮಟ್ಟಕ್ಕೆ ಚಿತ್ರರಂಗ ಬಿಂಬಿಸುವುದ್ರ ಜೊತೆಗೆ ಅವರು ಕೂಡ ಕ್ರೌರತ್ವವನ್ನು ಮೆರೆದಿರ್ತಕ್ಕಂಥದ್ದನ್ನ ರಾಜ್ಯ ರೈತ ಸಂಘ ಕಟುವಾಗಿ ಖಂಡಿಸ್ತದೆ.